So guys, ಹೋದ ವಿಡಿಯೋದಲ್ಲಿ ಹೇಳಿದ್ದೆ ಗಿವ್ ಅವೇ ಮಾಡ್ತೀನಿ ಅಂತ. ಗಿವ್ ಅವೇ ವಿನ್ನರ್ ಯಾರಾಗವ್ರೆ ಅಂತ ನೋಡ್ಕೊಬರೋಣ ಬನ್ನಿ. ಸೊ ಬನ್ನಿ, ಗೂಗಲಲ್ಲಿ ಹೋಗ್ಬಿಟ್ಟು ಯೂಟ್ಯೂಬ್ ಕಮೆಂಟ್ ಪಿಕ್ಕರ್ ಅಂತ ಸರ್ಚ್ ಮಾಡೋಣ. ಇವಾಗ ಸರ್ಚ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಕ್ಲಾರಿಟಿ ಇಲ್ಲ, ಯಾಕೋ ಗೊತ್ತಿಲ್ಲ ಏನಾಗೈತೋ. ಸರ್ಚ್ ಮಾಡಿದೆ ಯೂಟ್ಯೂಬ್ ಕಮೆಂಟ್ ಪಿಕ್ಕರು. ಇಲ್ಲಿ ಮೂರನೇದು ಯಾವುದೋ ಒಂದು ಕ್ಲಿಕ್ ಮಾಡ್ತೀನಿ. ಮೂರನೇದು ಕ್ಲಿಕ್ ಮಾಡಿದ್ದೀನಿ. ಮೂರನೇದು ಕ್ಲಿಕ್ ಮಾಡಿಬಿಟ್ಟು ಲೋಡ್ ಆಗ್ತೈತೆ. ಅದು ಲೋಡ್ ಆಯಿತು, ಬಂತು. ಇಲ್ಲಿ ಯೂಟ್ಯೂಬ್ ಚಾನಲ್ದು ವೀಡಿಯೋದು ಲಿಂಕ್ ಹಾಕಿದ್ದೀನಿ. ಸೊ ಪೇಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲಿ ಒತ್ತಿಡ್ದಿದ್ದೀನಿ ಬರ್ತಾನೆ ಇಲ್ಲ, ಪೇಸ್ಟ್ ಮಾಡೋಕ್ಕೆ ಆಪ್ಷನೇ ಬರ್ತಿಲ್ಲ. ಮತ್ತೆ ಬಂತು, ಹಾಂ ಬಂತು. ಇವಾಗ ಇಲ್ಲಿ ಫಿಲ್ಟರ್ಸ್ ಏನೇನೋ ಕೊಟ್ಟವ್ರೆ, ಡೂಪ್ಲಿಕೇಟ್ ಏನೇನೋ ಕೊಟ್ಟವ್ರೆ, ಏನೋ ಒಂದು ಟಿಕ್ ಮಾಡೋದು. ಸೊ ಇದು ಏನೋ ಕೊಟ್ಟವ್ರೆ, ಇಂಡಿಯಾ ಏನೋ ಇನ್ನೂ ಒಂದು ಟಿಕ್ ಮಾಡಿಬಿಟ್ಟು ಕೊಡೋಣ. ಸೊ ಕೊಟ್ಟಿದ್ದೀವಿ, ಜನ್ರೇಟ್ ಆಗುತ್ತಂತೆ. ಮೂವತ್ತೊಂಬತ್ತು ಸೆಕೆಂಡು. ಇವರು ಇವರು ಗಿವ್ ಅವೇಲಿ ವಿನ್ ಆಗೋರೆ S S gamer Y R one zero Z ಇವರು ವಿನ್ ಆಗೋರೆ. ಸೊ ನೀವು ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ಒಬ್ಬರು, ನೀವು ಯು ಐ ಡಿ ಕಮೆಂಟ್ ಮಾಡು, ನೀನು ಸೂಪರ್ ಅಂತ ಕಮೆಂಟ್ ಮಾಡಿದ್ಯಾ, ಯು ಐ ಡಿ ಕಮೆಂಟ್ ಮಾಡಿರು, ಅಲ್ಲಿ ಬಂದು ರಿಡೀಮ್ ಕೋಡ್ ಕೊಡ್ತೀನಿ ಬ್ರೋ. ಬನ್ನಿ ಸರಿ ವೀಡಿಯೋ ಕಡೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕಡೆ ಹೋಗೋಣ. ಸೊ ಟ್ರಿಕ್ ನಂಬರ್ ಒನ್ ಎಲ್ಲಪ್ಪ ಅಂದರೆ ನಿಮಗೆ ಗೊತ್ತಿರುತ್ತೆ, ಸೆಂಟ್ರೋಟೋವಾ ಸೆಂಟ್ರೋಟೋವಾ ಹತ್ರ ಈ ರೀತಿ ಬೈಕ್ ಎತ್ಕೊಬಂದು ಈ ಬ್ರಿಡ್ಜ್ ಹತ್ರ ಹಿಂಗೆ ನಿಲ್ಲಿಸ್ಬೇಕು. ಹಿಂಗೆ ನಿಲ್ಲಿಸ್ಬಿಟ್ಟು ನೀವು ಎಕ್ಸಿಟ್ ಆದರೆ ಇಲ್ಲಿ ಈ ರೀತಿ ಬಂದು ಬಿಡ್ತೀರಾ. ಅಲ್ಲಿ ಅಲ್ಲೇ ವಾಲ್ ಹಾಕ್ಬಿಟ್ಟು ಮತ್ತು ಈ ಎಂಟರ್ ಕೊಟ್ಟು ಎಕ್ಸಿಟ್ ಆದರೆ ಸಾಕು. ಈ ರೀತಿ ಹೋಗಿ ಹಿಂಗೆ ಇದ್ರೊಳಗೆ ಹೋಗ್ತೀರಾ ಇಷ್ಟೇ. ಹಿಂಗೆ ಆರಾಮಾಗಿ ಇಲ್ಲಿ ಕೂತ್ಕೊಂಡು ಕ್ಯಾಂಪ್ ಹೊಡ್ಕೋಬೋದು ನೀವು. ಸೋಲೋ ಡೇರ್ ತಗೊಂಡು ಕಂಪ್ಲೀಟ್ ಮಾಡ್ಬೋದು ಆರಾಮಾಗಿ. ಸೋಲೋ ಡೇರ್ದು ಮಿಷಿನ್ ಕೊಟ್ಟಿರ್ತಾರೆ, ಅದು ಯಾವುದಕ್ಕೋ ಎಮೌಂಟ್ ಎತ್ತಕೋ ಏನಕ್ಕೋ ಅದನ್ನ ಆರಾಮಾಗಿ ಇಲ್ಲಿ ಕೂತ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ. ಸೋಲೋ ಡೇರ್ ತಗೊಂಡು ತಗೊಂಡು ಈ ಸೈಡು ನಾನು ತೋರಿಸೋ ಜಾಗಗಳಲ್ಲಿ ಆರಾಮಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಸೊ ಇಲ್ಲಿ ಸ್ಯಾಂಟೋನ ಕ್ಯಾರೆಕ್ಟರ್ ಹಾಕೋ ಬಂದರೆ ಯೂಸ್ ಮಾಡಿ ಬಿಟ್ರೆ ಇದ್ರೊಳಗೆ ಹೋಗ್ಬೋದು ಫುಲ್ಲಾಗಿ. ಸೊ ನೋಡ್ಬೋದು ಯಾವ ರೀತಿ ಒಳಗೆ ಬಂದಿದ್ದೀನಿ ಅಂತ. ಸೊ ನೋಡಿ ಈ ರೀತಿ ಬಂದು ಆರಾಮಾಗಿ ಇಲ್ಲಿ ಕ್ಯಾಂಪ್ ಹೊಡೀರಿ, ಬಿ ಆರ್ ರ್ಯಾಂಕ್ ಪುಷ್ ಮಾಡ್ಬೋದು. ಆಚೆ ಹೋಗೋದು ತುಂಬ ಈಸಿ, ಸುಮ್ಮನೆ ಆಚೆ ಹೋಗ್ಬಿ ಓಡೋದ್ರೆ ಆಚೆ ಹೋಗ್ಬಿಡ್ತೀರಾ. ನೋಡಿ ಯಾವ ರೀತಿ ಹೋಗಿದ್ದೀನಿ ಆಚೆ ಅಂತ. ಸೊ ಬನ್ನಿ ಟ್ರಿಕ್ ನಂಬರ್ ಟೂ ಕಡೆ ಹೋಗೋಣ. So guys, trick number two ಎಲ್ಲಪ್ಪ ಅಂದರೆ ಇದು ಮೊದಲೇ ಒಂದು ಸತಿ ತೋರಿಸಿದ್ದೆ, ಆದರೆ ಇವಾಗ ವರ್ಕ್ ಆಗ್ತಾಯಿಲ್ಲ ಅಪ್ಡೇಟ್ ಆದಮೇಲೆ. ಆದರೂ ಏನು ಅಂತೆ ನಾವು ಏನೋ ಒಂದು ಮಾಡೋಣ. ನೋಡ್ಬೋದು ಈ ರೀತಿ ಈ ಜಾಗದಲ್ಲಿ ವರ್ಕ್ ಆಗ್ತಾಯಿಲ್ಲ, ಸುಮ್ಮನೆ ಮುಂದೆ ಹೋದರೆ ವರ್ಕ್ ಆಗ್ತಿತ್ತು. ಇವಾಗ ಸೆಂಟೋನ ಕ್ಯಾರೆಕ್ಟ್ರು ಬಿಟ್ಟರೆ ವರ್ಕ್ ಆಗ್ತೈತೆ. ಇವಾಗ ಗರೇನಾದವರು ಫಿಕ್ಸ್ ಮಾಡ್ತಾರೆ, ಆದರೆ ಅದರಲ್ಲೇ ಇನ್ನೂ ಒಂದು ಗ್ಲಿಚ್ ಇಕ್ಕಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಈ ರೀತಿ ಮಾಡ್ತಾನೆ ಇರ್ತಾರೆ ಗರೇನಾದವರು. ಸೊ ಅದನ್ನ ಯೂಸ್ ಮಾಡಿ ನೋಡಿ, ಝೋನಲ್ಲಿ ಇದ್ದೀನಿ, ಝೋನಲ್ಲಿ ಡ್ಯಾಮೇಜ್ ತಗೋತಾ ಇದ್ದೀನಿ. ನಾನು ನೋಡ್ಕೊಂಡೇ ಇಲ್ಲ, ಹಂಗೆ ಬಂದೆ ವೀಡಿಯೋ ಮಾಡೋಣ ಅಂತ. ಇಲ್ಲಿ ನೋಡ್ಬೋದು ಯಾವ ರೀತಿ ಒಳಗಡೆ ಹೋಗ್ಬೋದು ಅಂತ. ಹಿಂಗೆ ಮೇಲೆ ಜಂಪ್ ಮಾಡ್ಕೊಂಡು ಹೋಗ್ಬೋದು, ಮೇಲೆ ಕೂಡ ನೋಡ್ಬೋದು ಯಾವ ರೀತಿ ಒಳಗಡೆ ಇದ್ದೀವಿ ಅಂತ ಇದ್ರೊಳಗೆ. ಸೊ ನಮ್ಮ ಟೀಮೇಟು ಗುರಾಯಿಸೋದು ಏನೋ ಅದೇನೋ ಎಮೋಜಿ ಎಲ್ಲ ಹಾಕ್ತವ್ರೆ. ಸೊ ಝೋನಲ್ಲೇ ನಾನು ನಾಕಾಗೋದೆ. ಸೊ ನಿಮಗೋಸ್ಕರ ವೀಡಿಯೋ ಮಾಡೋಕ್ಕೋಗಿ ಝೋನಲ್ಲಿ ನಾಕಾಗೋದೆ. ಸೊ ಬನ್ನಿ ಟ್ರಿಕ್ ನಂಬರ್ ತ್ರೀ ಕಡೆ ಹೋಗೋಣ. So trick number three use ಮಾಡೋಕ್ಕೆ ಪೀಕು ಪೀಕ್ ಹತ್ರ ಬರಬೇಕು. ಈ ಸೆಂಟೋನ ಕ್ಯಾರೆಕ್ಟರ್ ಎತ್ಕೊಬನ್ರಿ. ಸೆಂಟೋನ ಕ್ಯಾರೆಕ್ಟರ್ ಈ ಮೂಲೆಯಲ್ಲಿ ಬಿಟ್ಬಿಟ್ಟು ಇಲ್ಲಿ ನೋಡಿ ಕಾಲಿಂದ ಮೇಲೆ ಹಾಕಬೇಕು. ಸ್ವಲ್ಪ ತಲೆ ಹತ್ರ ಕೈ ಐತೆ ನೋಡಿ, ಅಲ್ಲಿ ಅಲ್ಲಿ ಹಾಕಿದ್ರು ಓಕೆ, ಅಲ್ಲಿಂದ ಮೇಲೆ ಹಾಕಬೇಕು. ಯಾಕಂದರೆ ಕಾಲ ಹತ್ರ ಹಾಕ್ಬಿಟ್ರೆ ವರ್ಕ್ ಆಗಲ್ಲ. ನೋಡಿ ನಾನು ಎಷ್ಟರಲ್ಲಿ ಹಾಕ್ತಾಯಿದ್ದೀನೋ ಸೆಂಟೋನ ಕ್ಯಾರೆಕ್ಟ್ರಿಗೆ ಅಷ್ಟರಲ್ಲೇ ಹಾಕಬೇಕು.
ಇವಾಗ ಯೂಸ್ ಮಾಡ್ಕೊಂಡು ಮುಂದೆ ಮುಂದೆ ಜಾಯ್ಸ್ಟಿಕ್ ಮುಂದೆ ಮೂವ್ ಮಾಡಿಬಿಟ್ಟು ಯೂಸ್ ಮಾಡಿ, ಆವಾಗ ಈ ರೀತಿ ಒಳಗಡೆ ಬರ್ತೀರಾ, ಇಲ್ಲಾಂದರೆ ಬರೋಕ್ಕಾಗಲ್ಲ ಒಳಗಡೆ. ಸೊ ಈ ರೀತಿ ಬಂದಮೇಲೆ ನಿಮಗೆ ಗೊತ್ತಿರುತ್ತೆ ಏನು ಮಾಡಬಾರ್ದು ಅಂತ. ಫೈರ್ ಮಾಡಬಾರ್ದು, ಇಲ್ಲಿಂದ ಫೈರ್ ಮಾಡಿದ್ರೆ ಎಲಿಮಿನೇಟ್ ಮಾಡಿಬಿಡ್ತಾರೆ. ಸೊ ಇಲ್ಲಿ ಆರಾಮಾಗಿ ಕ್ಯಾಂಪ್ ಮಾಡ್ಕೊಂಡು ರ್ಯಾಂಕ್ ಪುಷ್ ಮಾಡ್ಕೊಳ್ಳಿ. ಪೀಕಲ್ಲೂ ತುಂಬ ಎನಿಮೀಸ್ ಬರ್ತಾ ಇರ್ತಾರೆ. ಸೆಂಟರ್ನ ಕ್ಯಾರೆಕ್ಟರ್ ಹಾಕೋ ಬಂದರೆ ಇದ್ರೊಳಗೆ ಬಿಟ್ಬಿಟ್ಟು ಹೋಗ್ಬಿಟ್ಟು ಹೊಡೆದ್ಬಿಟ್ಟು ಮತ್ತೆ ಇದ್ರೊಳಗೆ ಬರ್ಬೋದು. ಸೊ ಬನ್ನಿ ಟ್ರಿಕ್ ನಂಬರ್ ಫೋರ್ ಕಡೆ ಹೋಗೋಣ. ಸೊ ಟ್ರಿಕ್ ನಂಬರ್ ಫೋರ್ ಏನಪ್ಪ ಅಂದರೆ, ಇದು ಮಿಲ್ ಹತ್ರ ಮಿಲ್ ಹತ್ರ ಬಂದ್ಬಿಟ್ಟು ಇಲ್ಲಿ ಒಂದು ಜೀಪ್ ತರಬೇಕು. ಒಂದು ಜೀಪ್ ತಂದ್ಬಿಟ್ಟು ಈ ರೀತಿ ಕೂತ್ಕೊಂಡು ನೋಡಿ ವಾಲ್ ಹಾಕ್ತವ್ರೆ ಇವರು ಡಿಂಕು ಬೈ. ಇವಾಗ ಅವ್ರು ಬಂದು ಗುದ್ದಬೇಕು ನಮಗೆ, ಗಾಡಿ ಇಲ್ಲ. ಆ ಸೈಡ್ ಅವರು ಗುತ್ತವ್ರೆ. ಸೊ ರಾವಣ ಬ್ರೋ ಈ ಸೈಡ್ ಗುದ್ದು ಬ್ರೋ. ಅವರು ನೀರು ಹಾಕಲ್ದೆ ಕುಡಿದ್ಬಿಟ್ಟವ್ರೆ, ಅದಕ್ಕೆ ಎಲ್ಲೆಲ್ಲೋ ಗುತ್ತವ್ರೆ. ಸೊ ಇವಾಗ ಕರೆಕ್ಟಾಗಿ ಗುದ್ದವ್ರೆ. ಹಿಂಗೆ ಜಂಪ್ ಮಾಡಿ ಮುಂದೆ ಹೋದರೆ ಸಾಕು, ಈ ರೀತಿ ಇದ್ರೊಳಗೆ ಬಂದ್ಬಿಡ್ತೀರಾ. ಇದ್ರೊಳಗೆ ಫುಲ್ಲು ಸ್ಕ್ವಾಡ್ ಕೂಡ ಬರ್ಬೋದು ನೀವು. ಇದ್ರೊಳಗೆ ಬಂದ್ಬಿಟ್ಟು ಫೈರ್ ಮಾತ್ರ ಮಾಡಬೇಡ್ರಿ ಎನಿಮಿಗೆ. ಎನಿಮಿಗೆ ಫೈರ್ ಮಾಡಬೇಕಂದ್ರೆ ಆಚೆ ಹೋಗ್ಬಿಟ್ಟು ಫೈರ್ ಮಾಡಿ. ಆಚೆ ಹೋಗೋದು ಕೂಡ ಈಸಿ, ಏನಿಲ್ಲ. ಹಿಂಗೆ ಮುಂದೆ ಆ ಸೈಡ್ ಮೂವ್ ಆಗಿಬಿಟ್ರೆ ಆಚೆ ಹೋಗ್ಬಿಡ್ತೀರಾ ಈ ರೀತಿ. ಸೊ ಯೂಸ್ ಮಾಡಿ ಫುಲ್ಲು ಸ್ಕ್ವಾಡ್ ಕೂಡ ಹೋಗ್ಬೋದು. ಈ ಸೆಂಟೋನ ಕ್ಯಾರೆಕ್ಟರ್ ಹಾಕೋ ಬಂದರೆ ನಿಮ್ಮ ಟೀಮ್ಮೇಟ್ನ ಗಾಡಿ ಓಡಿಸ್ತಾ ಇರೋರನ್ನ ಇಳಿಸ್ಬಿಟ್ಟು ನೀವು ಓಡಿಸ್ಬಿಟ್ಟು ಅವ್ರನ್ನ ಒಳಗೆ ಕಳಿಸ್ಬಿಟ್ಟು ನೀವು ಆಚೆ ಹೋಗ್ಬೋದು, ಸೊ ಒಳಗೆ ಹೋಗ್ಬೋದು. ಸೊ ಬನ್ನಿ ಟ್ರಿಕ್ ನಂಬರ್ ಫೈವ್ ಕಡೆ ಹೋಗೋಣ. ಇವಾಗ ಟ್ರಿಕ್ ನಂಬರ್ ಫೈವ್ ಯೂಸ್ ಮಾಡೋಕ್ಕೆ ಇದು ಪಚುಂಕಿ ಹತ್ರ ಈ ರೀತಿ ಮನೆ ಐತಲ್ಲ, ಈ ಮನೆಗೆ ಬರಬೇಕು. ಬೇರೆ ಕಡೆನೂ ಸಿಗುತ್ತೆ ಈ ರೀತಿ ಮನೆ, ನೋಡ್ಕೊಳ್ಳಿ ಯಾವ ಮನೆ ಅಂತ. ಈ ರೀತಿ ಮನೆಗಳು ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಯೂಸ್ ಆಗುತ್ತೆ trick number five. Trick number five use ಮಾಡೋಕ್ಕೆ ಈ ರೀತಿ ಮನೆ ಮತ್ತು ಒಂದು ಪೋರ್ಟಲ್ ಇರಬೇಕು, ಟೆಲಿಪೋರ್ಟರು. ಆ ಪೋರ್ಟಲ್ ತಂದು ಇಲ್ಲಿ ಕಬೋರ್ಡ್ ಇರುತ್ತಲ್ಲ, ಈ ಕಬೋರ್ಡ್ ಹತ್ರ ಮೇಲೆ ಸ್ವಲ್ಪ ಈ ಸೈಡು ಅಲ್ಲಿ ಬ್ಲೂ ಕಲರ್ ಬರುತ್ತೆ, ಸೆಟ್ ಮಾಡಿದ್ರೆ ಸಾಕು ಒಳಗಡೆ ಹೋಗ್ಬಿಡುತ್ತೆ. ನೋಡ್ಬೋದು ಯಾವ ರೀತಿ ಕಬೋರ್ಡ್ ಹತ್ರ ಸೆಟ್ ಆಗೈತೆ ಅಂತ. ಯೂಸ್ ಮಾಡಿದ್ರೆ ಇದ್ರೊಳಗೆ ಹೋಯ್ತೀರಾ. ಇಲ್ಲಿ ಆರಾಮಾಗಿ ಕ್ಯಾಂಪ್ ಮಾಡ್ಕೊಂಡು ಬಿ ಆರ್ ರ್ಯಾಂಕ್ ಪುಷ್ ಮಾಡ್ಬೋದು. ಈ ಸೈಡೆಲ್ಲ ಝೋನ್ ಬೀಳ್ತಾ ಇರುತ್ತೆ. ಸೊ ಇಲ್ಲಿ ಯೂಸ್ ಮಾಡ್ಕೊಂಡು ಒಳಗಡೆ ಬಂದರೆ ಮಾತ್ರ ಹೊಡಿಯೋಕ್ಕಾಗೋದು, ಇಲ್ಲಿಂದ ಹೊಡಿಬೇಕಂದ್ರೂ ಆಗೋದು ಇಲ್ಲ ನಿಮ್ಮ ಕೈಲಿ. ಸೊ ಇಲ್ಲೇ ಇಲ್ಲಿಂದ ಆರಾಮಾಗಿ ಎನಿಮಿ ಏನಾದರೂ ಇಲ್ಲಿ ಮೇಲೆ ಬರೋವರೆಗೂ ವೆಯ್ಟ್ ಮಾಡಬೇಕಷ್ಟೇ ನೀವು. ತಾಳ್ಮೆ ಇರಬೇಕು ನಿಮಗೆ. ತಾಳ್ಮೆ ಇಲ್ಲ ಅಂದರೆ ಹೋಗಿ ಹೊಡ್ಸ್ಕೊಬಿಡ್ತೀರಾ. ತಾಳ್ಮೆ ಎಷ್ಟಿರುತ್ತೋ ಅಷ್ಟು ಈಸಿಯಾಗಿ ಕಿಲ್ಗಳು ಹಾಕ್ಬೋದು ನೀವು. ತಾಳ್ಮೆ ಇದ್ದರೆ ಇಲ್ಲಿ ಎಷ್ಟು ಜನ ಬಂದರೂ ಹೊಡಿಬೋದು ನೀವು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಿರ್ತಾರೆ, ಹೊಡ್ಕೋಬೋದು. ಹೆಂಗೆ ಇದ್ರೂ ಇವಾಗ ಲೇಟ್ ಆಗುತ್ತೆ ಟೆಲಿಪೋರ್ಟಲಿಂದ ಇಲ್ಲಿ ಬರೋಕ್ಕೆ, ಟೆಲಿಪೋರ್ಟರಿಂದ. ಸೊ ನೋಡ್ಬೋದು ಅಲ್ಲಿ ಲ್ಯಾಂಡ್ಮೈನ್ ಇಕ್ಬಿಟ್ಟು ಎನಿಮೀಸ್ ಅಲ್ಲೆಲ್ಲ ಜಗಳ ಆಡ್ತವ್ರೆ. ಇಲ್ಲಿ ಯಾರಾದರೂ ಬಂದರೆ ಹೊಡಿಬೋದು ನಾನು. ಸೊ ಯಾರೂ ಬರಲ್ಲ, ಲೇಟ್ ಆಗುತ್ತೆ, ಸುಮ್ಮನೆ ವೀಡಿಯೋ ಬೇರೆ ಲೆಂತ್ ಆಗುತ್ತೆ. ನೋಡ್ಬೋದು ಅಲ್ಲಿ ಆಚೆ ಒಬ್ಬ ಅವನೇ, ಮೇಲ್ಗಡೆ ಅವನೇ, ನಾನು ಕೆಳಗಡೆ ಇದ್ರೊಳಗೆ ಇದ್ದೀನಿ. ಸೊ ಗಾಯ್ಸ್, ಈ ವಿಡಿಯೋ ಮಾಡ್ತಾ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ, ಅದು ಮಾಡಿ ಇದು ಮಾಡಿ ಅನ್ನೋದೇ ಮರ್ತೋಯ್ತು. ಸೊ ಇವಾಗ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿಬಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ವೀಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಕಮೆಂಟ್ ಮಾಡಿ. ಸೊ ಅವ್ರು ಯಾರೋ ಗಿವ್ ಅವೇಲಿ ವಿನ್ ಆಗಿದ್ದೀರಲ್ಲ ಅವರು ಯು ಐ ಡಿ ಕಮೆಂಟ್ ಮಾಡಿ ಬ್ರೋ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಗೈಸ್. ಸೊ ಗೈಸ್, ಸ್ವಲ್ಪ ನಾಯ್ಸ್ ಬರ್ತಾ ಇರ್ಬೋದು ಗಿರ್ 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 ಅಂತ, ಅದು ಫ್ಯಾನ್ದು ಗೈಸ್. ಇವಾಗ ಬೇಸಿಗೆಗಾಲ ಬೇರೆ ಫುಲ್ಲು ಸೆಕೆ ಆಗ್ತಾನೆ ಇರುತ್ತೆ, ಫ್ಯಾನ್ ಇಲ್ಲದೆ ಮನ್ಗಕ್ಕೂ ಆಗಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ ಗೈಸ್. ಅದಕ್ಕೆ ಫ್ಯಾನ್ದು ಸೌಂಡ್ ಬರ್ತಾ ಇರುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್ ಗೈಸ್.